ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೆ. ನೀಲಿ ಚಿತ್ರತಾರೆ ಸ್ಟಾರ್ಮಿ ಡೇನಿಯಲ್ಸ್ ಅವರಿಗೆ ಹಣ ನೀಡಿದ ಪ್ರಕರಣದಲ್ಲಿ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾದ donald trump ದೋಷಿ ಅಂತ ಘೋಷಿತರಾಗಿದ್ದಾರೆ. ಆದ್ರೆ ಅವರನ್ನ ಕೋರ್ಟ್ ಯಾವುದೇ ಷರತ್ತುಗಳಿಲ್ಲದೆ ಬಿಡುಗಡೆ ಮಾಡಲಾಗಿದೆ. ಹಾಗಾದ್ರೆ ಲೈಂಗಿಕ ಹಗರಣದಲ್ಲಿ trump ದೋಷಿಯಾಗಿದ್ರು ಕೂಡ ಕೋರ್ಟ್ ಜೈಲು ಶಿಕ್ಷೆ ವಿಧಿಸಿಲ್ಲ ಯಾಕೆ? ನೀವೇ ನೋಡಿ.
ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾದ donald trump ಅವರ ಮೇಲಿನ ನೀಲಿ ಚಿತ್ರ ತಾರೆ stormy daniels ಅವರಿಗೆ ಹಣ ನೀಡಿದ ಪ್ರಕರಣದಲ್ಲಿ ದೋಷಿ ಅಂತ ಘೋಷಿತರಾಗಿದ್ದಾರೆ. ಆದರೆ ಅವರನ್ನ ಕೋರ್ಟ್ ಯಾವುದೇ ಷರತ್ತುಗಳಿಲ್ಲದೆ ಬಿಡುಗಡೆ ಮಾಡಲಾಗಿದೆ. ಜನವರಿ 20ರಂದು ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾಗಿ ಶ್ವೇತಭವನಕ್ಕೆ ಪ್ರವೇಶಿಸಲು ಸಿದ್ಧರಾಗುತ್ತಿರುವ ಅವರಿಗೆ ಯಾವುದೇ ಜೈಲು ಶಿಕ್ಷೆ ಅಥವಾ ಪ್ರೊಬೇಷನ್ ಇರೋದಿಲ್ಲ ಅಂತ ಕೋರ್ಟ್ ಹೇಳಿದೆ. ಹೀಗಾಗಿ ತಮ್ಮ ಅಧಿಕಾರದ ಕಾರಣಕ್ಕಾಗಿ donald trump ಶಿಕ್ಷೆಯಿಂದ ಬಚಾವಾಗಿದ್ದಾರೆ. ಜನವರಿ 20ರಂದು ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳಲಿರುವ donald trump ಕುರಿತಾಗಿ ಇವತ್ತು ಹೊರಬೀಳುವ ತೀರ್ಪು ಬಹಳ ಮಹತ್ವ ಪಡೆದಿತ್ತು. ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದ್ರಿಂದ ಟ್ರಂಪ್ಗೆ ಜೈಲು ಶಿಕ್ಷೆ ಅಥವಾ ದಂಡ ವಿಧಿಸುವ ಸಾಧ್ಯತೆಗಳು ಕಡಿಮೆ ಇದ್ವು. ನಿರೀಕ್ಷೆಯಂತೆ ಇದೀಗ ಟ್ರಂಪ್ಗೆ ಯಾವುದೇ ಶಿಕ್ಷೆ ವಿಧಿಸದೆ ಕೋರ್ಟ್ ತೀರ್ಪು ನೀಡಿದೆ. ಅಮೆರಿಕದ ಇತಿಹಾಸದಲ್ಲಿ ಇದುವರೆಗೂ ಈ ರೀತಿ ಮಾಜಿ ಅಧ್ಯಕ್ಷ ಅಥವಾ ಹಾಲಿ ಅಧ್ಯಕ್ಷರೊಬ್ಬರು ಕ್ರಿಮಿನಲ್ ಪ್ರಕರಣದಲ್ಲಿ ಶಿಕ್ಷೆಗೊಳಗಾದ ಅಥವಾ ಅಪರಾಧಿ ಅಂತ ಘೋಷಿತರಾದ ಉದಾಹರಣೆಗಳಿಲ್ಲ. 2016ರ ಅಧ್ಯಕ್ಷೀಯ ಚುನಾವಣೆಗೂ ಮುಂಚಿತವಾಗಿ ನೀಲಿ ಚಿತ್ರ ತಾರೆ ಸ್ಟಾರ್ಮಿ ಡೇನಿಯಲ್ಸ್ಗೆ $130,000 ಹಣವನ್ನು ರಹಸ್ಯವಾಗಿ ನೀಡಿದ್ದನ್ನು ಮುಚ್ಚಿಡಲು ವ್ಯಾವಹಾರಿಕವಾಗಿ ದಾಖಲೆಗಳಲ್ಲಿ ಫೌಲ್ ಪ್ಲೇ 34 ಗಂಭೀರ ಅಪರಾಧಗಳಲ್ಲಿ trump ಅವರನ್ನ ದೋಷಿ ಅಂತ ಘೋಷಿಸಲಾಗಿತ್ತು. 2016ರ ಚುನಾವಣಾ ಪ್ರಚಾರದ ಅಂತಿಮ ದಿನಗಳಲ್ಲಿ trump ಅವರೊಂದಿಗಿನ ಲೈಂಗಿಕ ಸಂಬಂಧದ ಬಗ್ಗೆ ಎಲ್ಲೂ ಮಾತನಾಡದಿರಲು ನೀಲಿ ಚಿತ್ರತಾರೆಗೆ ಹಣ ನೀಡಲಾಗಿತ್ತು. ಮಾಡಿದ 34 ಅಪರಾಧ ಎಣಿಕೆಗಳ ಮೇಲೆ trump ಅವರನ್ನ ಕಳೆದ ಮೇ 30ರಂದು ಶಿಕ್ಷೆಗೆ ಗುರಿಪಡಿಸಲಾಯಿತು. ಶಿಕ್ಷೆಯ ಸಮಯದಲ್ಲಿ ದೈಹಿಕವಾಗಿ ಹಾಜರಾಗದ trump ದಕ್ಷಿಣ ಫ್ಲೋರಿಡಾದಿಂದ ವಿಡಿಯೋ ಕಾನ್ಫರೆನ್ಸ್ ಮುಖೇನ ಕಾಣಿಸಿಕೊಂಡಿದ್ರು. trump ಅವರ ಮುಂಬರುವ ಅಧ್ಯಕ್ಷ ಸ್ಥಾನವನ್ನ ಗಣನೆಗೆ ತೆಗೆದುಕೊಂಡು ಅವರಿಗೆ ಶಿಕ್ಷೆಯನ್ನ ವಿಧಿಸದಿರುವ ಸಾಧ್ಯತೆ ಇದೆ ಅಂತ ಮರ್ಚನ್ ಮೊದಲೇ ಹೇಳಿದ್ರು. ಪ್ರಾಸಿಕ್ಯೂಷನ್ ಮತ್ತು trump ಅವರ ರಕ್ಷಣಾ ತಂಡ ಎರಡೂ ಅದನ್ನೇ ಶಿಫಾರಸು ಮಾಡಿದ್ವು. ಈ ನಿರ್ಧಾರವು ತೀವ್ರ ಚರ್ಚೆಗೆ ನಾಂದಿ ಹಾಡಿದೆ. ವಿಮರ್ಶಕರು ಇದು ಹೊಣೆಗಾರಿಕೆಯನ್ನ ದುರ್ಬಲಗೊಳಿಸುತ್ತದೆ ಅಂತ ಹೇಳಿದ್ರೆ, ಬೆಂಬಲಿಗರು ಇದನ್ನ ಕಾನೂನು ಅಡೆತಡೆಗಳ ಹೊರತಾಗಿಯೂ ಮುನ್ನಡೆಸುವ trump ಅವರ ಸಾಮರ್ಥ್ಯದ ಸಂಕೇತ ಅಂತ ಸಂಭ್ರಮಿಸಿದ್ದಾರೆ. trump ಶ್ವೇತಭವನಕ್ಕೆ ಮರಳಲು ಸಿದ್ಧರಾಗುತ್ತಿದ್ದಂತೆ ಅವರ ಶಿಕ್ಷೆ ಮತ್ತು ವಿಚಾರಣೆಯ ಪರಿಣಾಮಗಳು ರಾಜಕೀಯವಾಗಿ ಮತ್ತು ಕಾನೂನುಬದ್ಧವಾಗಿ ವಿವಾದಾತ್ಮಕವಾಗಿ ಉಳಿಯುವ ಸಾಧ್ಯತೆ ಇದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.